ದಯವಿಟ್ಟು ಮುಂದೆ, ದಯವಿಟ್ಟು ಮುಂದೆ ಹೋಗಿ ಅಣ್ಣ, ದಯವಿಟ್ಟು ದಯವಿಟ್ಟು ಹಂಗೆ ಇರಿ, ಇರಿ ಅಣ್ಣ.
ಇವನ ಧಾಟಿ ನಮ್ಮ ಪ್ರೀತಿ ಲೂಟಿ ಮಾಡೋದೇ ಇವನ ಡ್ಯೂಟಿ. ಪಂಚಕೋಟಿ.
ಮ- ಮುಂದೆ ಹೋಗಿ ಅಣ್ಣ, ಬೈಕರೆಲ್ಲ ಮುಂದೆ ಹೋಗಿ ದಯವಿಟ್ಟು ಗಾಡಿ ತೆಗೀರಿ. ಮೀಡಿಯಾದವರು ಒಂದ್ ಸ್ವಲ್ಪ ವೆಹಿಕಲ್ ಮುಂದೆ ತೆಗೀರಿ. ವೆಹಿಕಲ್ ಅಣ್ಣ ಒಂದ್ ಸ್ವಲ್ಪ ಮುಂದೆ, ಅಲ್ಲಿ ಮುಂದೆ ಮಾತಾಡ್ತಾರೆ, ಅಲ್ಲಿ ಟಿ ಬಿ ಸರ್ಕಲ್ ಅಲ್ಲಿ ಮಾತಾಡ್ತಾರೆ ಅಣ್ಣರು, ಅಲ್ಲಿವರೆಗೆ ಮುಂದೆ ನಡೀರಿ. ಹಾರ ಹಾಕಾಗಿದೆ, ಮುಂದೆ ನಡೀರಿ. ವೆಹಿಕಲ್ ಒಂದ್ ಸ್ವಲ್ಪ ಮುಂದೆ ತೆಗೀರಿ, ತೆಗಿಯಪ್ಪ, ಸೈಡ್ ತೆಗೀರಿ ಅಣ್ಣ. ವೆಹಿಕಲ್ ಮೂವ್ ಮಾಡಿ, ವೆಹಿಕಲ್ ಮೂವ್ ಮಾಡ್ಸಪ್ಪ. ಅವರು ಮೀಡಿಯಾದವ್ರು ಮುಂದೆ ಹೋಗಿ ಅಣ್ಣ, ದಯವಿಟ್ಟು ಹೊರಡಿ ಅಣ್ಣ. ಎಲ್ಲ ಕಾರ್ಯಕರ್ತ ಬಂಧುಗಳು ದಯವಿಟ್ಟು ಸೈಡ್ ಕೊಡಿ, ಮುಂದೆ ನಡೀರಿ, ವೆಹಿಕಲ್ ಅಲ್ಲಿ ಮುಂದೆ ನಡೀರಿ ಅಣ್ಣ. ಈ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ವೆಹಿಕಲ್ ಮುಂದೆ ಹೋಗಪ್ಪ, ಸ್ಲೋ ಮೂವ್ ಮಾಡಿ.
ನಡೀರಿ, ಮುಂದೆ ನಡೀರಿ. ಮೋಟ್ರ್ ಮೋಟ್ರ್ ಬೈಕ್ ಮುಂದೆ ನಡೀರಪ್ಪ. ಮುಂದೆ ಮುಂದೆ ನಿಧಾನವಾಗಿ.
ಅದೇ ಕೇಳಿದೆ. ಮುಂದೆ ಹೋಗಿ, ಮುಂದೆ ಮುಂದೆ ವೆಹಿಕಲ್ಗಳೆಲ್ಲ ಮುಂದೆ ಮುಂದೆ ಹೋಗಿ. ಬೈಕ್
ದಯಮಾಡಿ ಎಲ್ಲ ಮುಂದೆ ಹೋಗಿ, ಮುಂದೆ ವೆಹಿಕಲ್ಗಳಿದೆ, ಹಂಗೆ ಮುಂದೆ ಪಾಸ್ ಮಾಡಿ ಕಾರ್ಗಳು.
ಬೈಕ್ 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 ಬೈಕ್ಗಳು ಮುಂದೆ ಹೋಗಿ, ಜಾಗ ಬಿಡಿ. ಕಾರ್ನವರು ಒಂದೇ ಲೈನಲ್ಲಿ ಹೋಗಿ, ಒಂದೇ ಲೈನಲ್ಲಿ ಬೈಕ್ ಬಿಡಿ, ಬೈಕ್ ಬಿಡಿ, ಬೈಕ್ಗಳು ಬಿಡಿ ಮುಂದಕ್ಕೆ. ನೀವು ಹೋಗಿ ಹೋಗಿ.
ಅಲ್ಲ, ದಯಮಾಡಿ ನೋಡಿ, ಆ ಮೇಲತ್ತವ್ರನ್ನ ಇಳಿಸಿ ಫಸ್ಟ್.
ಬೈಕ್ ಲಾರಿ ನಡೀಲಿ ಸಿಗಲಾಗಿ.
ದಯಮಾಡಿ ಮೇಲತ್ತವ್ರನ್ನ ಕೆಳಗಿಳಿಸಿ,
ಏ ಮೈಕ್ ಲಾರಿ ಹೋಗ ಮುಂದೆ.
ಹಂಗೆ ಮುಂದೆ ಹೋಗ್ಲಿ. ದಯಮಾಡಿ ವೆಹಿಕಲ್ಗಳು ಸ್ಲೋ ಆಗಿ ಹೋಗ್ಲಿ. ಆ ಮೀಡಿಯಾದವ್ರಿಗೆ ಫಸ್ಟ್ ಈ ಕಡೆ ಜಾಗ ಮಾಡ್ಕೊಡಿ.
ಮೋಟರ್ ಬೈಕ್ಗಳು ಹೋಗಿ,
ಆ ಮೀಡಿಯಾದವರು ಸೈಡ್ಗೆ ಹಾಕಿ ವ್ಯಾನ್. ಇವರೆಲ್ಲ ಮುಂದೆ ಹೋದ್ಮೇಲೆ ನೀವು ಹಿಂದೆ ಬನ್ನಿ. ಅಲ್ಲಿ ಮಾಡಿ ಅವ್ರನ್ನ ಸ್ವಲ್ಪ ಸ್ಥಳಾವಕಾಶ ಮಾಡ್ಕೊಡಿ.
ಮೋಟರ್ ಬೈಕ್ ಮುಂದೆ ಹೋಗಿ, ಮೋಟರ್ ಬೈಕ್ ಮುಂದೆ ಹೋಗಿ, ಹೋಗಿ ಮುಂದೆ.
ಬೈಕ್ನವರೆಲ್ಲ ಮುಂದೆ ಹೋಗಿ, ದಯವಿಟ್ಟು ಹತ್ಬೇಡಿ, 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 ದಯವಿಟ್ಟು ಯಾರು ವೆಹಿಕಲ್ ಮುಂದೆ ಮೇಲೆ ಹತ್ಬೇಡಿ.
ಮೈಕ್ ಮುಂದೆ ಹೋಗ್ಬಿಡಿ. ಬೈಕ್ನವರೆಲ್ಲ, ಕಾರ್ನವರು ಹಿಂದೆ ಬನ್ನಿ. ಕುಮಾರಣ್ಣವರು ವೆಹಿಕಲ್ ಹಿಂದೆ ಬನ್ನಿ. ಕಾರ್ನವರು, ಬೈಕ್ನವರೆಲ್ಲ ಮುಂದೆ.